ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ತಾಲೂಕು ಕಚೇರಿಗೆ ಮಾಜಿ ಶಾಸಕ ಎ.ಮಂಜುನಾಥ್ ಅವರು ಭೇಟಿ ನೀಡಿ ಸಾರ್ವಜನಿಕರ ಕುಂದುಕೊರತೆಗಳ ಮನವಿಯನ್ನು ಸ್ವೀಕರಿಸಿ ಗ್ರೇಡ್ ಟು ತಹಸೀಲ್ದಾರ್ ಪ್ರಭಾಕರ್ ಅವರ ಜೊತೆ ಚರ್ಚಿಸಿ ಅಧಿಕಾರಿಗಳಿಗೆ ಸಾರ್ವಜನಿಕರನ್ನ ತಾಲೂಕು ಕಚೇರಿಗೆ ಅಲೆದಾಡಿಸದೆ ಸಂಯಮದಿಂದ ಅವರ ಕೆಲಸಗಳನ್ನು ಮಾಡಿಕೊಡುವಂತೆ ತಿಳಿಸಿದರು.
ನಾವಿದ್ದಾಗಿದ್ದ.
ನೀವು ಬಂದಾಗ ನಮ್ಮ ಹೊಸಕೋಟೆ ಟ್ರಾನ್ಸ್ಫರ್
ಹಾಂ, ಏನು ನಿಮ್ಮ ಹೆಸರು?
ಪ್ರಭಾಕರ್ ಅಂತ.
ಪ್ರಭಾಕರ್. ಇದು ಇವತ್ತು ಹೇಳಿದ್ದಲ್ಲ ನಾನು ತಹಶೀಲ್ದಾರ್ ಅವ್ರಿಗೆ ಶುಕ್ರವಾರ ಬರ್ತೀನಿ ಅಂತ.
ಬರ್ತೀರಾ ಅಂತ ಹೇಳಿದ್ರು ನನಗೆ, ಬಟ್ ಬೇರೆ ವಿಚಾರ
ರಜಾ ಹಾಕಿದಾರಾ?
ಹ್ಞೂ
ಎಷ್ಟು ದಿನ ರಜಾ ಹಾಕಿದ್ದಾರೆ?
ಗೊತ್ತಿಲ್ಲ, ರಜಾ ಹಾಕಿದ್ದೀನಿ ಅಂತ ಹೇಳಿದ್ರು.
ಮತ್ತೆ ಯಾರ ಹತ್ರ ನಾವು ಭೇಟಿ ಮಾಡೋದು? ಈ ಸಮಸ್ಯೆಗಳಿದಾವಲ್ಲ, ಒಂದಷ್ಟು ಸಮಸ್ಯೆಗಳು ಯಾರ ಹತ್ರ ಹೇಳ್ಕೋಬೇಕು?
ನಿಮ್ಮದು ಏ ಅದು ಏನಿದ್ರೆ ಅದು ಕೊಡಿ ನಾನು ತಹಶೀಲ್ದಾರ್ಗೆ.
ಹಾಂ, ಅದಕ್ಕೋಸ್ಕರ ಇವ್ರು ಮೂರ್ನಾಲ್ಕು ಜನದ್ದು ಮಾತ್ರ ಜಾಗ ಬಿಡಿಸಿ ಅಂತ ಅವತ್ತಿಂದ ಹೋರಾಟ ಮಾಡಿದ್ರು. ಅದು ಇವ್ರ ಸ್ವಂತ ಜಾಗ ಬಿಡಕ್ ಬರಲ್ಲ ಅಂತೇಳಿ ಆದೇಶನೂ ಮಾಡಿದ್ದಾರೆ, ಹೌದಲ್ವಾ? ಇದು ಆದೇಶ ಮಾಡಿದ್ಮೇಲೆ ಈಗೇನ್ ಮಾಡಿದ್ದಾರೆ, ಇವ್ರನ್ನ ಬಹಳ ಜನ ಬಹಳಷ್ಟು ದಿನ ಟ್ರೈ ಮಾಡಿದ್ರು, ಹೋಗಿ ಇದನ್ನ ದಬಾವಣೆ ಮಾಡಿದ್ರು, ಗಲಾಟೆ ಮಾಡಿದ್ರು, ಪೊಲೀಸ್ ತಗೊಂಡೋದ್ರು. ಇವ್ರ ಸ್ವಂತ ಜಾಗದಲ್ಲಿ ಬಿಡಕ್ ಬರಲ್ಲ ಅಂದಾಗ ಇವ್ರು ಮೂರ್ ಜನಕ್ಕೆ ಮಾತ್ರ ಅಕ್ವೈರ್ ಮಾಡ್ತೀವಿ ಅಂತೇಳಿ ನೀವು ನೋಟಿಸ್ ಕೊಟ್ಟಿದ್ದೀರಿ. ಇದರಿಂದ ಜಾಗದಿಂದ ಮುಂದಕ್ಕೆ ಇನ್ನೂ ಮೂವತ್ತು ಜನದ್ದು ರೈತರುಗಳ ಜಮೀನಿದೆ, ಅದ್ರಲ್ಲಿ ಅವ್ರದ್ದಿದೆ. ಯಾರು ಇವಾಗ ಕೇಳ್ತಾರಲ್ಲ ರಸ್ತೆ ಅವ್ರದ್ದಿದೆ, ಅವ್ರದ್ದು ಆಗ್ಬೇಕಲ್ವಾ?
ಈಗ ಅದು ಸ- ಸರ್ಕಾರಿ ಜಮೀನಲ್ಲ ನೀವು ಹೇಳ್ತಾ ಇರೋ ಜಾಗ.
ಸರ್ಕಾರಿ ಜಮೀನಲ್ಲ, ಇವ್ರದ್ದು ಹಿಡುವಳಿ ಸರ್ವೆ ನಂಬರು.
ಇಲ್ಲ, ಸರ್ಕಾರಿ ಜಮೀನು.
ಅದರಲ್ಲಿ ಇವಾಗ ರೋಡ್ ಮಾಡ್ತೀವಿ ಅಂತ ಹೇಳ್ತಾರಾ?
ಹ್ಞೂ
ಈಗ ನೀವು ನೋಟಿಸ್ ಕೊಟ್ಟವ್ರೆ, ಅಕ್ವೇಷನ್ ಮಾಡ್ತೀವಿ ಅಂತ
ಅದು ಅದು ಆಗ್ಬಾರ್ದಾ?
ನಮಗೆ ಬಾ ಯಾರೇ ಎಲ್ಲರೂ ಏಕ ಮೂವತ್ತು ಜನಕ್ಕೂ ಆಗ್ಬೇಕು.
ನೋಟಿಸ್ ಕೊಟ್ಟವ್ರೆ,
ಅದು ಸರ್ಕಾರದ ಉದ್ದೇಶಕ್ಕೆ ತಗೊಳ್ಳೋದಾದ್ರೆ ತಗೋಬೇಕಾಗುತ್ತವ.
ಕೊಡ್ರಿ ಇಲ್ಲಿ. ಸರ್ಕಾರದ ಉದ್ದೇಶ ಅಲ್ಲ ರೀ, ಅವರ ಮೂರು ಜನಕ್ಕೆ ನಮ್ಗೆ ರಸ್ತೆ ಬೇಕು ಅಂತ ಅವ್ರ ಕಡೆಯಿಂದ ಅಪ್ಲಿಕೇಶನ್ ಕೊಟ್ಟು ಇವು ಮೂರು ಜನದ ಇದನ್ನು ನಾವು ಏನು ಅಕ್ವಿ ಅಕ್ವೇಷನ್ ಮಾಡ್ತೀವಿ ಅಂತೇಳಿ ಇವ್ರಿಗೆ ನೋಟಿಸ್ ಕೊಟ್ಟವ್ರೆ ಅಲ್ವಾ?
ಸರ್ಕಾರ ಸರ್ಕಾರದ ಉದ್ದೇಶಕ್ಕೆಲ್ಲ ಅದು. ಹೌದು, ಮೂರು ಜನದ ಮಾತ್ರ ಅಪ್ಲಿಕೇಶನ್ ಮಾಡ್ತೀವಿ.
ಈಗ ಅದು ಆಗ್ಬಾರ್ದು ಅಂತ ನೀವು ಹೇಳ್ತೀರಾ?
ಹೌದು,
ಆಗ್ಬಾರ್ದು ಅಲ್ಲ, ಮಾಡಿದ್ರೆ ಮೂವತ್ತು ಜನಕ್ಕೆ ಅನುಕೂಲ ಆಗಂಗೆ ಏಕನು ಮಾಡಿ.
ಏಕನು ಮಾಡಲಿ.
ಹಾಂ,
ಸ್ವಾಮಿ, ಮೂವತ್ತು ಜನ ಆ, ಜಮೀನಿದೆ. ಮೂರು ಫ್ಯಾಮಿಲಿಯಲ್ಲಿ ಮನೆ ಕಟ್ಕೊಂಡು ವಾಸ ಆಗಿದೆ. ಇಪ್ಪತ್ತು ವರ್ಷದಿಂದ ಅವ್ರ ಮನೆ ಮನೆಗಳು ಓಡಾಡಕ್ಕೂ ಜಾಗ ಇಲ್ಲ.
ಅವರು ಮಾತ್ರ ಮಾತ್ರ ಜಾಗ ಬೇಕು, ಬೇರೆಯವ್ರ ಜಾಗ ಬೇಡವಾ? ರಸ್ತೆ ಬೇಡವಾ? ಇವರು ಮೂವತ್ತು ಜನನು ಸಹಿ ಮಾಡಿ ನಿಮಗೆ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಏನೂ ಕ್ರಮ ಇಲ್ಲ. ಇದನ್ನ ತಾರಾತುರಿಯಾಗಿ ಇವ್ರ ಜಮೀನ್ ಮಾತ್ರ ನೀವು ಅಕ್ವೇಷನ್ ಮಾಡ್ತೀವಿ ಅಂತ ನೋಟಿಸ್ ಕೊಟ್ಟು ಅವ್ರು ಸರ್ವೆ ಮಾಡೋಕ್ಕೆ ಕಳಿಸಿದಿರಿ. ಇದೇ ವಿಚಾರಕ್ಕೆ ನಾನು ತಹಶೀಲ್ದಾರ್ ಹತ್ರ ಬರ್ತೀನಿ ಅಂತ ತಹಶೀಲ್ದಾರ್ಗೆ ಅವತ್ತು ಫೋನ್ ಮಾಡಿರೋದು. ಅವ್ರು ಮೂರು ಜನಕ್ಕೋಸ್ಕರ ರಸ್ತೆ ಮಾಡಕ್ ಹೋದ್ರೆ ಇವ್ರದ್ದು ಅಭ್ಯಂತರ ಇದೆ, ಅವ್ರದ್ದು ಬೇರೆ ಕಡೆ ರಸ್ತೆ ಬಿಡಬೇಕು ಗ್ರಾಮಕ್ಕೆ, ಅವರು ಬಿಡ್ಲಿ.
ಹೌದು, ಅಲ್ಲ, ಸರ್ಕಾರಿ ಜಾಗ ಅಲ್ಲ.
ಸರ್ಕಾರಿ ಜಾಗ ಏನಲ್ವಲ್ಲ ಇದು.
ಒಂದು ಡೈರಿ ತಗೊಂಡು ಯಾರನ್ನ ಕರ್ದು ಬರ್ಕೊಳ್ಳಿ ಸರ್, ಏನೇನು ಕೊಡ್ತಾರೆ ಈಗ ಮೊನ್ನೆ ಮಂಜಣ್ಣವರು, ಅದನ್ನ ಏನು ಮಾಡ್ತೀರಾ ನೆಕ್ಸ್ಟ್ ಡೇಟ್ ಬರೋವರೆಗೂ ಒಂಚೂರೆಲ್ಲ ಇದಾಗಲಿ.
ಈಗ ಏನು ನೀವು ಕೊಡ್ತೀರಾ? ಎಷ್ಟು ಅರ್ಜಿನೂ ಒಂದು ಕಡೆ
ಅದನ್ನ ಬರ್ಕೊಂಡು ಒಂದು ಡೈರಿ ಇದು ಮಾಡಿ ಒಂದು ಓಸಿ ಕೊಡಿ, ಏನೇನು ಕೊಟ್ಟವ್ರೆ ಅಂತ.
ಇರಿ ನೋಡೋಣ. ಇದು ತಹಶೀಲ್ದಾರು ನಾವು ಬರ್ತೀವಿ ಅಂತ ರಜಾ ಹಾಕಿದಾರ ಅಥವಾ ಅವ್ರದ್ದೇನೋ ಕೆಲಸ ಪೂರ್ವ ಯೋಜಿತ ಕೆಲಸದಿಂದ ರಜಾ ಹಾಕವ್ರ, ಆಮೇಲೆ ಕ್ವಶನ್ ಮಾಡೋಣ. ಇವತ್ತು ಮಾಹಿತಿ ತಂದಿದ್ದೀವಲ್ವಾ, ನಾನು ಪ್ರತಿ ಶುಕ್ರವಾರ ಬರ್ತೀನಿ. ಇನ್ನು ಬರೋ ಶುಕ್ರವಾರದೊಳಗಡೆ ಅದ್ರ ಬಗ್ಗೆ ಏನು ಕ್ರಮ ತಗೋತಾರೆ ಅಂತ ಕೇಳೋಣ.
ಹೇಳಿದ್ರೆ ಏನ್ ಹೇಳ್ತಾರೆ, ಅವ್ರು ತಂದಿಲ್ಲಮ್ಮ ಅದಕ್ಕೆ ನಾವು ಹೋಗ್ತೀವಿ. ಡೋರೇ ಕ್ಲೋಸ್ ಮಾಡ್ಬಿಡ್ತಾರೆ ರೆಕಾರ್ಡ್ ರೂಮ್ ಇದು ತೆಗೆಯೋದಿಲ್ಲ, ಕೊಡೋದು ಇಲ್ಲ.
ಈಗ ನಿಂಗೆ ರೆಕಾರ್ಡ್ ರೂಮಲ್ಲಿ ಏನು ರೆಕಾರ್ಡ್ ತಗೋಬೇಕಾಯ್ತಾ?
ಪಾಣಿಗಳು ಹಾಕಿದ್ದೀನಿ ಅರ್ಜಿ, ಕೊಡ್ತಾ ಇಲ್ಲ.
ಹಾಂ,
ಒಬ್ರು ತೆಗ್ದಿಕ್ಕಿದ್ದೀನಿ ಅಂತಾರೆ, ನಂಬರ್ ಕೊಡ್ತಾರೆ, ಫೋನ್ ನಂಬರು. ಫೋನ್ ಮಾಡಿದ್ರೆ ಆ ನಂಬರ್ ಸ್ವಿಚ್ ಆಫ್.
ಎಷ್ಟು ದಿನದಿಂದ ನೀನು ಓಡಾಡ್ತಾ ಇದೆಯಾ?
ಸುಮಾರು ಹದಿನೈದು ದಿವಸದಿಂದ ಓಡಾಡ್ತಾ ಇದ್ದೀನಿ, ಇಪ್ಪತ್ತು ದಿವಸದಿಂದ. ಒಂದು ಡೆತ್ ಸರ್ಟಿಫಿಕೇಟ್ ನಾನು ಕೋರ್ಟಿಂದ ಆರ್ಡರ್ ತಗೊಂಬಂದು ಡೆತ್ ಸರ್ಟಿಫಿಕೇಟ್ ಇನ್ನ ಕೈ ಕೊಟ್ಟಿಲ್ಲ, ಪ್ರಿಂಟ್ ಬರ್ತಾ ಇಲ್ಲ ಅಂತ ಹೇಳ್ತಾವ್ರೆ. ಮೂರ್ ತಿಂಗಳಾಗೈತೆ
ಯಾಕೆ ಡೆತ್ ಸರ್ಟಿಫಿಕೇಟ್ ಬರಲ್ಲ?
ಇವ್ರದ್ದು
ಏನಾಗಿದೆ
ನೋಡಮ್ಮ, ನಿಮ್ದು ಇದೆ ಅಲ್ಲಿ ರೆಡಿ ಇದೆ, ನೀವು ಈಸ್ಕೋಬೇಕಷ್ಟೇ. ಇವ್ರು ಮೊನ್ನೆ
ಸರ್. ಇವಾಗ ತಾನೇ ಬನ್ನಿ ಸರ್, ಅಲ್ಲೇ ಕಾಯ್ಕೊಂಡು ನಿಂತಿದ್ದೀವಿ ನೋಡಿ.
ನಾನು ಬರ್ತೀನಿ ಬಿಡಮ್ಮ, ಅಲ್ಲಿ ಬಂದು ನಾನು ಕೊಡಿಸ್ತೀನಿ.
ಇದೆ ಸರ್, ಇದೆ ಅಣ್ಣ.
ಅಲ್ಲ ರೀ, ಇದು ಡೆತ್ ಸರ್ಟಿಫಿಕೇಟ್ ಕೊಡೋಕು
ಮಂಗಳವಾರ ದಿವಸ ಗಲಾಟೆ ಮಾಡಿದೀವಿ ನಾವು.
ಡೆತ್ ಸರ್ಟಿಫಿಕೇಟ್ ಅಲ್ಲ ಸರ್, ಇವ್ರು ಕೇಳ್ತಾರೆ, ಪಾಣಿ ಕೇಳಿದ್ದಾರೆ ಮೊನ್ನೆ ಬಂದಿದ್ರು
ಸ್ವಲ್ಪ ಹಿಂದಕ್ಕೆ, ಅವ್ರ ಮಕ್ಕ ಕಾಣಲ್ಲ.
ಅಟ್ಲೀಸ್ಟ್ ರೆಕಾರ್ಡ್ ರೂಮ್ ಡೋರೇ ಓಪನ್ ಮಾಡಲ್ಲ, ಕ್ಲೋಸ್ ಮಾಡ್ಬಿಡ್ತಾರೆ.
ಹಾಕ್ಸ್ಕೊಬೇಕು ನಾನು ಹೇಳಿದ್ದೀನಿ ಅವ್ರಿಗೆ. ಅವ್ರಿಗೆ ಶುಕ್ರವಾರ ಬರೋಕೆ ಹೇಳಿದ್ವಿ, ಇವತ್ತು ಬಂದಿದ್ದಾರೆ.
ಯಾರು ರೆಕಾರ್ಡ್ ರೂಮ್ ಯಾರು ಯಾರು ರೆಕಾರ್ಡ್ ರೂಮ್ ಇನ್ಚಾರ್ಜ್ ಯಾರು?
ಅದನ್ನ ನಾನೇ ನೋಡ್ತೀನಿ.
ನೀವೇ?
ಅದನ್ನ ಕೊಡಿಸ್ತೀನಿ ಅಂತ ನಾನು ಹೇಳಿದ್ದೀನಿ ಇವ್ರಿಗೆ. ಆದರೂ ಅವ್ರು ಏನೋ ಸಂದರ್ಭ ನಿಮ್ಮ ಹತ್ರ ಹೇಳ್ತಾರೆ.
ಎಷ್ಟು ದಿನದಿಂದ ಇಲ್ಲ?
ಮೂರು ತಿಂಗಳೇನೋ ಆಗಿದೆ.
ಆಲೇ ಎರಡು ತಿಂಗಳಿಂದ ಇದೆ.
ಅಲ್ಲ, ನೀವು ಸಿರಸ್ದಾರ್ ಇಲ್ಲ ಅಂದ್ರೆ ಸಿರಸ್ದಾರ್ ಕೆಲಸ ಯಾರು ಮಾಡ್ತಾವ್ರೆ?
ಇನ್ಚಾರ್ಜ್ ಹಾಕಿದ್ದಾರೆ ಪುತ್ತೂರು ಡಿ ಟಿ ಅವರಿಗೆ ಇನ್ಚಾರ್ಜ್.
ಎಷ್ಟು ದಿನದಿಂದ ಇಲ್ಲ ಸಿರಸ್ದಾರ್?
ಮೂರು ತಿಂಗಳಾಗಿದೆ,
ಮೂರು ತಿಂಗಳು.
ಯಾರು ಬರ್ತಾ ಇಲ್ಲ, ಖಾಲಿ ಇದೆ.
ಯಾರು ಬರ್ತಾ ಇಲ್ಲ? ಯಾಕೆ ಬರ್ತಾ ಇಲ್ಲ?
ಇಲ್ಲ, ಬರ್ಬೇಕು, ಬರ್ತಾರೆ ಅಂದ್ಕೊಂಡಿದ್ದೀವಿ, ಯಾರು ಬರ್ತಾ ಇಲ್ಲ.
ಹಾ,
ಕೆರೆ ಎಲ್ಲ ಫುಲ್ಲು ಒತ್ತುವರಿ ಮಾಡ್ಬಿಟ್ರಿ, ಏನ್ ಮಾಡ್ತಾ ಇದೀರಾ ನೀವು? ಬರೇ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನೀವು ಅವ್ರಿಗೆ ಇದು ಮಾಡ್ಕೊಂಡು ಕುತ್ಕೊಳ್ಳೋದು.
ಏ ಬಿಡು, ಪಕ್ಷ ಮಾತಾಡ್ಬೇಡ ಅಲ್ಲಿ. ಕೆಲಸ ಏನಾಗ್ಬೇಕಷ್ಟೇ, ಯಾರಿಗಾನ ಮಾಡ್ಕೊಳ್ಳಿ.
ಸರ್ ಎಲ್ಲವನ್ನೂ ಮಾಡ್ಕೊಡ್ತೀವಿ.
ಸರ್, ನಮಗೆ ಎ ಡಿ ಎಲ್ ಆರ್ change ಆಗ್ತಾರೆ ಅನ್ನೋದು ನಮ್ಗೆ ಗೊತ್ತಿಲ್ಲ ಸರ್. ರೈತರಿಗೆ ಅಣ್ಣ ಒಂದು ನಿಮಿಷ, ಒಂದು ಸೆಕೆಂಡ್.
ಹಳೇದು ಏನಿದಾವೆ ಸರ್
ರೈತರಿಗೆ ಏನು ಗೊತ್ತಾ sir, A D L R ಹೊಸಬ್ರು ಬಂದವ್ರೆ, ಹಳಬ್ರವ್ರೆ ಅನ್ನೋದು ನಮ್ಮ ರೈತರು ಗೊತ್ತಾಗಲ್ಲ. ನಾವು ಏನು ಅರ್ಥ ಆಗ್ತದೆ, ಫೆಬ್ರವರಿಲಿ ಒಂದು ಆಕಾರ ಬಂದು ಅರ್ಜಿ ಕಟ್ಟಿದ್ದೀವಿ ಸರ್. ಇವತ್ತು ಇವರು ಸಿಗ್ನೇಚರ್ ಅಲ್ಲಿ ಕೊಡ್ತಾ ಇಲ್ಲ. ಕಲ್ಯಾಣ ಸರ್ವೆ ನಂಬರ್ ಎಪ್ಪತ್ತಾರು ಫೋರ್ ಹಂಡ್ರೆಡ್ ಒಂದು ನಮ್ದು ಒಬ್ಬಂದಲ್ಲ ಸರ್, ಸಾವಿರಾರು ಆಕಾರ ಬಂದ್ಗೆ ಸಿಗ್ನೇಚರ್ ಆಗಿಲ್ಲ
ಯಾಕೆ ಸಮಸ್ಯೆ ಏನು?
ಸರ್ ಇಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ನಾವೇನು ಬಂದವು ಸರ್, ನಮ್ಮ ಪೀಡವೆಲ್ಲ ಸೇರಿ ಹಾಕಿದೀವಿ ಸರ್ ನಾವು.
ಸರ್.
ಹಿಂದೂ ಪೀಡವ್ ಏನಿದಾವೆ ಸರ್, ಅಲ್ಲಿ ಏಳೆಲ್ಲ ಕೆಲವು ಸೈನ್ ಆಗಿಲ್ಲ ಸರ್. ಅದು ಅದನ್ನ ಡಿ ಡಿ ಎಲ್ ಆರ್ ಅಪ್ರೂವಲ್ ತಗೊಂಡು ನಾವು ಮಾಡ್ಬೇಕಾಗ್ತದೆ ಸರ್.
ಸರ್, ಇಂಡಿವಿಜುವಲ್ ರೈತ ಹೋಗಿ ಡಿ ಡಿ ಎಲ್ ಆರ್ ಹತ್ರ
ಅಂಥವ್ರು ಹೇಳ್ತಾರೆ ನಮ್ಮ ಪೀಡವ್ ಏನು ಬರ್ತಾರೆ ಸರ್, ಎಲ್ಲವನ್ನೂ ಕ್ಲಿಯರ್ ಮಾಡ್ಕೊಡ್ತೀವಿ
ಅಲ್ರಿ, ಈಗ ನಿಮ್ದು ಸರ್ವೆ ಆಫೀಸ್ ಬಹಳ ಸಮಸ್ಯೆ ಇದೆ. ಆಯ್ತು, ಈಗ ರೈತ ಹೋಯ್ತಾನ ಡಿ ಡಿ ಎಲ್ ಆರ್ ಹತ್ರ?
ಇವ್ರು ಹೇಳೋದು ಅದೇ ಸರ್.
ಅಲ್ಲ ಸರ್, ಅವ್ರದ್ದು ಮಾಡ್ಬೇಕಂದ್ರೆ ಅಪ್ರೂವಲ್ ತಗೊಂಡೇ ಮಾಡ್ಬೇಕಾಗ್ತದೆ ಸರ್, ನಾನು ಮಾಡೋಕ್ಕಾಗಲ್ಲ ಸರ್.
ಸರ್, ಟೋಟಲಿ ಒಂದು ಲೆಟರ್ ತಗೊಳ್ಳಿ ಸರ್,
ಎರಡ್ ಸಾವಿರದ ಇಪ್ಪತ್ತೊಂದು
ಅಪ್ರೂವಲ್ ಅಪ್ರೂವಲ್ ಕೊಡ್ತಾರಲ್ಲ.
ಒಂದು ಲೆಟರ್ ತಗೊಳ್ಳಿ
ಅಲ್ಲ, ಅಪ್ರೂವಲ್ ಕೊಡೋ ಅರ್ಜಿ ಕೊಟ್ಟಾಗೆಲ್ಲ ಫಾರ್ವರ್ಡ್ ಮಾಡ್ತೀವಿ ಸರ್ ಎಲ್ಲ ಸರ್ವೇರ್ಸ್ಗಳು.
ಹಾ,
ಈಗ ಐದು ಜನ ಸರ್ವೇರ್ ಇದ್ದಾರೆ ಸರ್ ನಮ್ಮಲ್ಲಿ, ಐದು ಹೋಬಳಿಗಳಿಂದ ಐದು ಜನ ಸರ್ವೇರ್ಸ್ ಕೊಟ್ಟಿದ್ದೀವಿ. ಈಗ ಅಪ್ಲಿಕೇಶನ್ಸ್ ಏನಾಗ್ತದೆ ಏನೇನು ಸರ್ವೇರ್ ಇಪ್ಪತ್ನಾಲ್ಕು ಪೋಸ್ಟ್ ಇದಾವೆ ಸರ್ ನಮ್ಮಲ್ಲಿ.
ಎಷ್ಟು ಜನ ಇರ್ಬೇಕು ಸರ್ವೇರು?
ಪ್ರೆಸೆಂಟ್ ಹದಿನೇಳು ಜನ ವರ್ಕ್ ಮಾಡ್ತಾರೆ, ಏಳು ಜನ ಲೈಸೆನ್ಸ್ ಸರ್ವಿಸ್ ಎಲ್ಲ ಲೈಸೆನ್ಸ್ ಸರ್ವಿಸ್ ಇವೆಲ್ಲ ಮಾಡೋಕ್ಕಾಗಲ್ಲ ಸರ್. ನಾವು ಗೌರ್ಮೆಂಟ್ ಸರ್ವೆ ಇದ್ದಾಗ ಏನಿದಾವೆ ಅವೆಲ್ಲ ಮಾಡ್ತಾ ಇದೀವಿ ಸರ್. ಈ ಥರ ಯಾವ ಪರ್ಟಿಕ್ಯುಲರ್ ಆಗಿ ಕೊಟ್ಟರೆ ನಾವು ಹ್ಯಾಂಡಲ್ ಮಾಡ್ಬೋದು ಸರ್.
ಸರ್. ಪರ್ಟಿಕ್ಯುಲರ್ ಅಲ್ಲ ಸರ್, ಸಾರ್ವಜನಿಕರಿಗೆ ಎಲ್ಲರಿಗೂ ಒಳ್ಳೇದಾಗಬೇಕಲ್ಲ
ಜನ ಸುಮ್ಮನೆ ಕಲ್ಲಿ ಅಲ್ಲ ಒಂದು ನಿಮಿಷ ಕಲ್ಲಿ ಅದು ಅಂತ ಹೇಳ್ಬಿಟ್ರೆ ಹಂಗೆ ಆಗಲ್ಲ ಸರ್. ಅದಕ್ಕಾದ್ರೆ ಎಕ್ಸ್ಕ್ಲೂಸಿವ್ ಕೇಸ್
ಆಯ್ತು ರೀ, ಈಗ ಅವ್ರ ಅಧ್ಯಕ್ಷರು ಅವ್ರ ಹತ್ರ ಈಗ A D L A D L R ಅವರು
ಅಲ್ಲ, ಕೇಸ್ ಬೇಕಾದ್ರೆ ಎಕ್ಸ್ಕ್ಲೂಸಿವ್ ಆಗಿ ಇಟ್ಟಿದ್ದೀವಿ ಸರ್ ನಾವೀಗ. ಇವರೇ ಕಲೆಕ್ಟ್ ಮಾಡ್ಕೊಂಡು ತಂದ್ಕೊಡ್ಲಿ ಸರ್, ಈಗ ಸಾವಿರ ಬೇಕಾದ್ರೆ ತಂದ್ಕೊಡ್ಲಿ, ಎರಡು ಮೂರು ವಾರದಲ್ಲ ಕ್ಲಿಯರ್ ಮಾಡ್ಬೋದು.
ಸರ್. ನಾನು ಒಬ್ಬನ ಪರವಾಗಿ ಬಂದಿಲ್ಲ ಅಣ್ಣ, ದಯವಿಟ್ಟು ಈ ಕೇಸು ಸೀರಿಯಸ್ ಆಗಿ ತಗೊಳ್ಳೋಣ.
ಅಲ್ಲ ನೀವೇ ತಪ್ಪು ಹಂಗಲ್ಲ ಹಂಗಲ್ಲ ಸರ್, ಸರ್ ಒಂದು ನಿಮಿಷ. ಈಗ ಜನ
ಬೇಕಾದ್ರೆ ನಿಮ್ ಜೊತೆ ನಡಿಯೋಣ. ಒಂದೂವರೆ ಸಾವಿರ ಆಕಾರ ಬಗ್ಗೆ ಈ ತಾಲೂಕಲ್ಲಿ ಸಿಗ್ನೇಚರ್ ಆಗಿಲ್ಲ ರೈತ ಬಂದು. ಒಂದ್ ಸೆಕೆಂಡ್ ಸರ್, ನಾನು
ಕೊಡಿ ಯಾವುದು ಈಗ
ಸರ್ ಒಂದ್ ನಿಮಿಷ ಸರ್, ನನ್ನ ಮಾತು ಇಲ್ಲಿ ಮಾತಾಡ್ತಾ ಇದ್ರೆ ಎಂ ಎಲ್ ಎ ಅವ್ರಿಗೆ ಫೋನ್ ಮಾಡಿದ್ರು.
ಕೇಳಿ
ಯಾರು ಫೋನ್ ಮಾಡ್ತಾರೆ?
ಇಲ್ಲಿ ಮಾಡ್ಲಿ ಬಿಡ್ರಿ, ಒಳ್ಳೆ ನೀವ್ ಯಾರು ಯಾರನ್ನ ಮಾಡ್ರಿ,
ಯಾರು ಫೋನ್ ಮಾಡ್ತಾರೆ? ಯಾಕೆ ಮಾಡ್ತಾರೆ?
ಇವರೇ ಇವರೇನೆ ಅವರೇ ಮಾಡಿಲ್ವಾ ನಿಮ್ಗೆ?
ಯಾಕೆ ಮಾಡ್ತಾರೆ? ಅವ್ರು ಮಾಡ್ತಾರೆ, ನಾನು
ಮಾಡ್ಲಿ ಬಿಡ್ರಿ.
ಮಾಡ್ಲಿ ಅವರು ತಾಲೂಕು ಅಧಿಕಾರಿ ಮಾಡಕ್ಕೆ ಬಿಡಪ್ಪ.
ಇದೊಂದು ಸಮಸ್ಯೆ ಆಯ್ತಲ್ಲ ನಿಮ್ಗೆ.
ಸುಮ್ಮನೆ ಮಾಡ್ಲಿ.
ನೋಡೋಣ, ನಾನು ವೈಯಕ್ತಿಕ ವಿಚಾರ ಇದ್ರಲ್ಲಿ ಯಾವುದೂ ಇಲ್ಲ. ಟೋಟಲಿ ಸರ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದೂವರೆ ಸಾವಿರದಿಂದ ಎರಡು ಸಾವಿರ ಆಕಾರ ಬಗ್ಗೆ ಈ ತಾಲೂಕಲ್ಲಿ ಸಿಗ್ನೇಚರ್ ಆಗಿಲ್ಲ ಕಣ. ನೀವು ಉದಾಹರಣೆಗೆ ಯಾವ್ದಾರು ಒಂದು ಲೆಟರ್ ಇವಾಗ ಇಲ್ಲಿ ತರಿಸ್ಕೊಳ್ಳೋಣ, ಐವತ್ತು ತೆಗೆದು ನಾನು ತೋರಿಸ್ತೀನಿ.
ರೇ, ಈಗ ಎ ಡಿ ಎಲ್ ಆರ್ ಅವರೇ, ನಮ್ದೇನ್ ಸಮಸ್ಯೆ ಇಲ್ಲ. ಈಗ ನಾನು ಲೀಡ್ರು, ಇವರು ಲೀಡ್ರು, ನಮ್ಮ ಹತ್ರಕ್ಕೆ ಸಮಸ್ಯೆ ಬಂದಾಗ ನಿಮ್ಗೆ ಹೇಳ್ಬೇಕು. ಇವತ್ತಿಂದ ಪ್ರಾರಂಭ ಆಗಿದೆ. ನೀವು ಎ ಡಿ ಎಲ್ ಆರ್ ಅವರು ಆಕಾರ ಬಂಧುಗಳಿಗೆ ಸಹಿ ಮಾಡ್ತಿಲ್ಲ. ನೀವೇನ್ ಹೇಳ್ತಾ ಇದ್ದೀರಿ? ನನ್ನ ಅವಧಿನಲ್ಲಿ ಏನಿದೆ ಮಾಡಿದ್ದೀನಿ, ಹಿಂದೆ ನನಗೆ ಗೊತ್ತಿಲ್ಲ, ನಾನು ಮಾಡಿಲ್ಲ ಅಂತ ಹೇಳ್ತಾ ಇದ್ದೀನಿ.
ಆಗಿದೆ ಸರ್.
ಈಗ ಹಿಂದೆ ಆಗಿದೆ ಮುಂದೆ ಆಗಿದೆ ಅಂತ ಅಲ್ಲ, ನಮ್ಮ ರೈತರುಗಳ್ದು ನೀವು ಯಾರೋ ಡೆವಲಪರ್ಗಳು ಬರ್ತಾರೆ, ಯಾರೋ ರಿಯಲ್ ಎಸ್ಟೇಟ್ನವ್ರು ಬರ್ತಾರೆ, ಅವ್ರಿಗೆ ಹೆಂಗ್ ಬೇಕಾದ್ರೆ ನೀವು ಮಾಡಿ, ನಾವೇನ್ ತಕರಾರಿಲ್ಲ.
ನೀವು ಅವ್ರಿಗೆ ಬೇಕಾದ್ರೆ ಒಂದು ವಾರ ಹದಿನೈದು ದಿವಸ ಲೇಟಾಗಿ ಮಾಡಿಕೊಡಿ ಅಥವಾ ಅಲ್ಲೇ ಹೋಗಿ ಮಾಡಿಸ್ಕೊಬಾ ಅಂತೇಳಿ. ನಮ್ಮ ರೈತರು ಇಲ್ಲಿಂದ ಡಿ ಡಿ ಎಲ್ ಆರ್ ಹತ್ರ ಹೋಗೋದು, ಅಲ್ಲಿ ಸುತ್ತೋದು, ಮತ್ತು ಅಲ್ಲಿಂದ ಇಲ್ಲಿಗೆ ಬರೋದು, ನಿಮ್ಮ ಸರ್ವೆ ಆಫೀಸ್ಗೆ ಚಪ್ಪಲಿ ಸವಸೋ ಕೆಲಸ ಬೇಡ. ನಮಗೆ ಇವತ್ತು ಮಾಹಿತಿ ಏನಿದೆ ಅದನ್ನು ನಿಮ್ಮ ಗಮನಕ್ಕೆ ತಂದಿದ್ದೀವಿ. ದಯಮಾಡಿ ನೀವು ನಿಮಗೆ ಸಮಯಾವಕಾಶ ಕೊಡ್ತೀವಿ, ಅದನ್ನು ರೆಕ್ಟಿಫೈ ಮಾಡಿ. ಇನ್ ಕೇಸ್ ನಿಮ್ಮ ಕೈಯಲ್ಲಿ ಆಗಿಲ್ಲ, ಈ ಥರದ್ದು ಸಮಸ್ಯೆ ಇದೆ ಅಂದರೆ ಒಂದು ಸಭೆಗೆ ನಾನು ಡಿ ಡಿ ಎಲ್ ಆರ್ನ ಇಲ್ಲಿ ಬರೋಕ್ಕೆ ಹೇಳ್ತೀನಿ. ಅವು ಯಾವ್ಯಾವ ಇದೆ, ಅವ್ರು ಏನೇನು ಸೈನ್ ಹಾಕಿ ಕೊಡಬೇಕು, ಏನು ಟೆಕ್ನಿಕಲ್ ಪ್ರಾಬ್ಲಮ್ ಏನೇನೋ ಇದೆಯಾ ಅದನ್ನೆಲ್ಲ ಗಮನ ಹರಿಸಿ ನೀವು ಅವ್ರ ಗಮನಕ್ಕೆ ತಂದು ಅದನ್ನು ಮಾಡಿಸ್ಕೊಳ್ಳಿ. ನಮ್ಮ ರೈತರನ್ನ ಅಲ್ಸಕ್ಕೆ ಹೋಗ್ಬೇಡಿ. ಈಗ ನೀವು ನಿಮ್ಮ ಹತ್ರ ಕೆಲಸ ಆಯ್ತಿಲ್ಲ ಅಂದ ತಕ್ಷಣನೇ ನಿಮಗೆ ಏಜೆಂಟ್ಗಳು ಉಟ್ಕೋತಾರೆ, ನನ್ನ ಕೈ ಕೊಡು ನಾನು ಮಾಡಿಸ್ಕೊಡ್ತೀನಿ. ಅವಾಗ ಕೆಲಸ ಈಸಿಯಾಗೆ ಆಯ್ತದೆ. ಆ ಕೆಲಸ ನಮ್ಮ ರೈತರಿಗೆ ಮಾಡಿಸ್ಕೊಡ್ಬೇಡಿ, ಆ ದಿಕ್ಕನ್ನು ತೋರ್ಸಕ್ ಹೋಗ್ಬೇಡಿ. ನಿಮ್ಮ ಪ್ರಾಮಾಣಿಕತೆಯಿಂದ ನೀವು ಅಧಿಕಾರಿಗಳಾಗಿ ಕೆಲಸ ಮಾಡಬೇಕು ಅಂತ ಬಂದಿದ್ದು ಕೆಲಸ ಮಾಡಿ. ನಾನು ಎಲ್ಲ ಅಧಿಕಾರಿಗಳಿಗೂ ಚಾಟಿ ಬೀಸೋನಲ್ಲ. ನಿಮಗೆ ನಾವು ಯಾವತ್ತೂ ಅಫಿಷಿಯಲ್ ಫ್ರೆಂಡ್ಲಿ, ಪಬ್ಲಿಕ್ ಫ್ರೆಂಡ್ಲಿ ಇರೋರು. ನಿಮಗೆ ಅವಕಾಶ ಕೊಡ್ತೀವಿ, ಟೈ ಸಮಯ ಕೊಡ್ತೀವಿ. ನೀವಿಲ್ಲ ಅದನ್ನು ಎಲ್ಲ ನೀವು ಚೇರ್ ಕೆಳಗಡೆ ಹಾಕೊಂಡು ಕುತ್ಕೋತೀರಿ, ಸೀಟ್ ಕೆಳಗಡೆ ಹಾಕೊಂಡು ಕುತ್ಕೋತೀರಿ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ಆಮೇಲೆ ನಾವೇನು ಚಾಟಿ ಬೀಸ್ಬೇಕೋ ಬೀಸ್ತೀವಿ. ದಯಮಾಡಿ ನಮಗೆ ಇದು ಭಾಳ ಆಗಿದೆ. ನಿಮ್ಮ ತಾಲೂಕು ಆಫೀಸು, ತಹಶೀಲ್ದಾರು ಕಚೇರಿನಲ್ಲಿ, ನಿಮ್ಮ ಎ ಡಿ ಎಲ್ ಆರ್ ಕಚೇರಿನಲ್ಲಿ ಭಾಳ ಸಮಸ್ಯೆ ಇದೆ. ಈ ಸಮಸ್ಯೆಗೇನೆ ನಾವು ಇವತ್ತಿಂದ ಗುರ್ತು ಮಾಡ್ಕೊಂಡಿದ್ದೀವಿ. ನಾವು ಬರ್ತೀವಿ, ನಮ್ಮ ಫೇವರಾಗಿ ಏನೋ ಕೆಲಸ ಮಾಡ್ಬಿಡಿ ಅಂತ ನಾವೇನು ಕೇಳೋದಿಲ್ಲ. ಕ್ರಮವಾಗಿ ಸಾರ್ವಜನಿಕರನ್ನ, ರೈತರನ್ನ ಅಲ್ಸಕ್ ಹೋಗ್ಬೇಡಿ. ಅವ್ರದಿತ್ತ ಅವ್ರಿಗೆ ಅನುಕೂಲ ಆಗ್ತಾ ಇದೆಯಾ ಮಾಡ್ಕೊಡಿ, ಆಗಲ್ಲ ಅಂದ್ರೆ ಲೀಗಲ್ ಆಗಿ ಹೇಳ್ಬಿಡಿ, ನೋಡಿ ಈ ಥರದ ಸಮಸ್ಯೆ ಇದೆಯಪ್ಪ, ಈ ಥರದ್ದಿದೆ, ನಮಗೆ ರೆವಿನ್ಯೂ ಮ್ಯಾಟ್ರ್ ಅರ್ಥ ಐತೆ, ನಮ್ಗೆ ಹೇಳಿ ನಾವು ಅವ್ರು ಕನ್ವಿನ್ಸ್ ಮಾಡ್ತೀವಿ. ನೋಡಮ್ಮ ಇದ್ದಾರೆ ಕೋರ್ಟು ಕಚೇರಿನೋ ಡಿ ಡಿ ಎಲ್ ಆರ್ ಹತ್ರ ಹೋಗ್ಬೇಕು ಅಥವಾ ಸರ್ವೆ ಜಾಯಿಂಟ್ ಡೈರೆಕ್ಟರ್ ಹತ್ರ ಹೋಗ್ಬೇಕು, ಕಮಿಷನರ್ ಹತ್ರ ಹೋಗ್ಬೇಕು, ನೋಡಪ್ಪ ಅಲ್ಲಿಂದ ಮಾಡಿಸ್ಕೊಬ, ನಿನ್ನ ಸಮಸ್ಯೆ ಹಿಂಗಿದೆ. ಸುಮ್ಮನೆ ಇಲ್ಲಿ ಸಮಸ್ಯೆ ಬಗೆಹರಿಸೋದನ್ನ ವರ್ಷಾಂಗಟ್ಲೆ ಅವ್ರನ್ನ ಸುತ್ತಿಸೋ ಕೆಲಸ ಮಾಡಕ್ ಹೋಗ್ಬೇಡಿ. ಇಷ್ಟು ದಿನ ಏನಾಯ್ತು ನಮ್ಗೆ ಕೇಳೋದಿಲ್ಲ. ಇನ್ಮೇಲೆ ನಾವು ನಮ್ಮ ಹತ್ರ ಜನ ಬಂದಾಗ ನೀವು ಕ್ರಮವಾಗಿ ಅವ್ರಿಗೆ ಸಹಾಯ ಮಾಡ್ಬೇಕು. ಇಷ್ಟೇ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು. ಅಷ್ಟು ಮಾಡಿ ಅಧ್ಯಕ್ಷರೇ, ಅವ್ರಿಗೆ ಸಮಯ ಕೊಡೋಣ, ಯಾವ್ಯಾವ ಇದಾವೆ ಅಂತ ಪಟ್ಟಿ ತಗೊಳ್ಳಿ.
ಅಲ್ಲ, ನೀವು ಒಂದು ಲೆಟರ್ ಬರೆದು ಕಣ, ಮಾಗಡಿಲಿ ಪೆಂಡಿಂಗ್ ಇರೋಕೆ ಸೈನ್ ಹಾಕಕ್ಕೆ ಅನುಮತಿ ಕೊಡಿ ಅಂತ ನಮ್ಮ ಎ ಡಿ ಎಲ್ ಆರ್ ಸಾಹೇಬ್.
ಅದನ್ನ ಇವಾಗ ಹೇಳಿದ್ದೀನಲ್ಲ, D D L R D D L ಆರ್ನ ಒಂದ್ಸರಿ ಕರ್ಸೋಣ, ಡಿ ಡಿ ಎಲ್ ಆರ್ನ ಒಂದ್ಸರಿ ಕರೆಸಿ ಅವ್ರನ್ನೇ ಅವ್ರನ್ನೇ ಗುರುತು ಮಾಡೋಣ, ಅವರೇ ಬಂದು ಯಾವ್ಯಾವ ಇದಾವೆ ಅಂತ ಅದಕ್ಕೆ ಒಂದು ಸಭೆ ಮಾಡಿ ಅಂತ ಹೇಳ್ಬಿಟ್ಟು ಮಾಡಿಸಿ ಸರ್.
ಓಕೆ ಓಕೆ, ಒಳ್ಳೇದು.
ನಮ್ಮವ್ರು ಯಾರ್ಯಾರು ಇದ್ದಾರೆ ಅವ್ರು ಬರೋಕೆ ಹೇಳಿ ಹೇಳಿ ಮಾಡ್ಸೋಣ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.